ಹೆಂಗೋ ಅತ್ಲಾಗೆ ನನ್ ಗಂಡ ಹೋದ್ಮೇಲೆ ನಾನು ಹೆಂಗೋ ನೆಮ್ಮದಿ ಆಗಿದ್ದೀನಿ. ನಮ್ಮ ಹುಡುಗಿ ಎಲ್ಲ ಕೆಲ್ಸಕ್ಕೆ ಹೋಗ್ತಾನೆ, ನಮ್ಮಮ್ಮಣಿ ಇಲ್ಲೇ ಎಲ್ಲ ಬ್ಯೂಟಿ ಪಾರ್ಲರ್ ಕಲಿತೀನಿ ಅಂತ ಅದು ಓಡಾಡ್ತೈತೆ. ಈಗ ಹೆಂಗೋ ಎರಡಸ್ಗಳು ಅತ್ಲಾಗೆ ಮೇಸ್ಕೊಂಡು ಹಾಲು ಕರ್ಕೊಂಡು ಹಾಕೊಂಡು ನೆಮ್ಮದಿ ಆಗಿದ್ದೀನಿ. ಹಾ, ಅವಳೆ ಅವಳ ರಂಬ ಅಂತೆ ನನ್ ಗಂಡನ್ ಕರ್ಕೊಂಡು ಹೋದ್ಲು. ಏನೋ ದೊಡ್ಡದಾಗಿ ಕೆಲಸದಾಗ ಇದ್ದಾನೋ ಅಥವಾ ಇಲ್ಲ ಏನಾನ ಹೋಗಿ ಕೆಲಸ ಮಾಡಿ ದುಡಿತಾನೆ ಅಮ್ಮಂಗೆ. ಅವ್ನ ನಡಿ ಬರೀ ಕಳ್ ಕೆಲಸ ಮಾಡ್ಕೊಂಡು ಬರೀ ಮರ್ಯಾದೆ ಹೋಗಂತದೇ ಮಾಡ್ತಿದ್ದ. ಸದ್ಯ ಹೋದ್ನಲ್ಲ ಅತ್ಲಾಗೆ ಬಿಡು, ಈಗ ಹೆಂಗೋ ನೆಮ್ಮದಿ ಆಗಿದ್ದೀನಿ, ಯಾವ ಕಾಟ ಇಲ್ದಂಗೆ. ಏನೇ ಜಯಮ್ಮ ಇಷ್ಟೊಂದು ಖುಷಿಯಾಗಿದೆಯಾ ಇವತ್ತು? ಎಲ್ಗ್ ಹೋಗ್ತಾ ಇದ್ದಿತ್ತ? ಎಲ್ಗೂ ಇಲ್ಲ ಕಣೆ, ಇಲ್ಲೇ ಸೊಸೈಟಿ ತಕೋಗೋಣ ಅಂತ ಹೋಗ್ತಿದ್ದೆ. ಅಕ್ಕಿ ಕೊಡ್ತಾ ಇದಾರೇನೋ ನೋಡ್ಕೊಂಬಂದು ತಗೊಂಡೋಗೋಣ ಶೀಲ ತಗೊಂಬಂದು ಅಂತನ ನೋಡ್ಕೊಂಬರಕ್ ಹೋಗ್ತಿದ್ದೆ. ಹಾ, ನೀನ್ ಎಲ್ಗೋಗಿದ್ದಿತ್ತ? ಏ ನಾನು ಯಾರನ ಕೂಲಿ ಐತೆ ಐತೇನೋ ಯಾತನ ಕಡ್ಲೆ ಬುಟ್ಕಿಳದ, ಇಲ್ಲಾಂದ್ರೆ ಯಾತದು ಇದು ನೆತ್ತದು ಹುಳ್ಳಿಕಾಳು, ಹುಳ್ಳಿಕಾಳಿಗೆ ಹುಳ್ಳಿ ಗಿಡ ಕೊಯ್ಯದ ಯಾತನ ಐತೇನೋ ಅಂತ ಕೇಳೋಣ ಅಂತ ಗುಂಡಜ್ಜಿ ಅಂತ ಹೋಗಿದ್ದೆ. ಹಾ, ಆವಜ್ಜಿ ಇವಾಗ ಯಾತ್ರು ಕೂಲಿನೂ ಇಲ್ಲ ಕಣಿ, ಯಾರು ಕರ್ದಿಲ್ಲ ಬಿಸಿಲು ಅಂತ ನಾನು ಎಲ್ಗೂ ಹೋಗಿಲ್ಲ ಎರಡು ದಿವಸ ಅಂತ ಅಂತ. ಹಾ ಕಣಿ, ಅದಕ್ಕೆ ಮತ್ತೀಗ ನನ್ನಂಗೆ ಬುದ್ಧಿವಂತರಾಗ್ಬೇಕು ಅಂತ ಹೇಳೋದು. ಹಾ ನೋಡು, ನಾನು ಹೆಂಗೆ ಎರಡು ಹಸ್ಗಳು ಸೀಮೆ ಹಸ್ಗಳನ್ನ ತಗೊಂಡು ಮೇಸ್ಕೊಂಡು ಆರಾಮಾಗಿದ್ದೀನಿ, ಹಾಲು ಕರ್ಕೊಂಡು ಡೈರಿಗೆ ಹಾಕೊಂಡು. ಹಾ, ಕಲ್ತ್ಕೋಬೇಕು ಎಲ್ಲನ, ಇಂಥ ವ್ಯಾಪಾರ ಬಿಸ್ನೆಸ್ ಮಾಡೋ ಅಂತದ ಕಲ್ತ್ಕೋಬೇಕು. ಯಾವಾಗ್ಲೂ ಕೂಲಿ ಹೋಗೋದೇ ಅನ್ಕೋಬಾರ್ದು. ಅದೇನೋ ಅಪ್ಪ ಹಾಕಿದ ಹಾಲದ ಮರ ಅಂತಾನ ಅದಕ್ಕೆ ಜೋತ್ ಬೀಳಬಾರ್ದು. ಹೊಸ ಹೊಸ ಐಡಿಯಾಗಳನ್ನ ಹಾ ಕಲಿಬೇಕು ನಾವು. ಅಯ್ಯ ಹೌದೇನು? ಅಲ್ಲ ಮತ್ತೆ ನಿನ್ ಗಂಡ ಅವಳು ಯಾವಳ ರಂಬನ್ ಜೊತೆ ಓದ್ನಂತೆ. ಹಾ, ಅಲ್ಲ ಕಣಿ, ಅವಳ ಜೊತೆ ಗಂಡನ್ ಕಳ್ಸಿ ನೀನ್ ನೆಮ್ಮದಿಯಾಗಿದ್ದೀಯಲ್ಲ ತಾಯಿ, ನಿನ್ಗೊಂದ್ ನೀಟು ಸಿಂತಿಲ್ವೇ? ಹಾ, ಗಂಡಿಲ್ವಲ್ಲಪ್ಪ ಅಂತಾನ. ಅಯ್ಯೋ ಅವನಿದ್ರೆಷ್ಟು ಬಿಟ್ರೆಷ್ಟು, ಇದ್ರು ಒಂದೇ ಸತ್ರು ಒಂದೇ, ಹೋಗ್ಲೇ ಬಿಡು. ಹಾ, ಅವನ ಮನೆಯಾಗಿದ್ರು ಆ ಸುಮ್ಮನೆ ನಷ್ಟ ನಮಗೆ ಆಗದು. ಹಾ, ಅವಳು ಕರ್ಕೊಂಡೋಗಿ ಇಕ್ಕೊಂಡವಳೆ, ಮದ್ವೆ ಆಗಿ ಇರ್ಲಿ ಅವಳು, ನಮ್ಗೆ ಏನಾಗ್ಬೇಕಾಗೈತಿ. ನಾನು ಇವಾಗ ನೆಮ್ಮದಿಯಾಗಿದ್ದೀನಲ್ಲ, ಹೆಂಗೋ ನಮ್ಮ ಹುಡುಗನು ದುಡಿತಾನೆ, ನಮ್ಮ ಅಮ್ಮನಿನೂ ಯಾತ ಬ್ಯೂಟಿ ಪಾರ್ಲರ್ ಯಾತ ಕಲಿತೀನಿ ಅಂತ ಹೋಗ್ತಿತ್ತು ಅದು ದಿನಾನ. ಅವಳು ಯಾತನ ಕಲ್ತ್ಕೊಂಡ್ರೆ ಬ್ಯೂಟಿ ಪಾರ್ಲರ್ ನಮ್ಮೂರಾಗೆ ಇಕ್ತಾಳಂತ ಅವಳು. ಹಾ, ನಮ್ಮೂರಾಗ? ಅಯ್ಯೋ ಅಯ್ಯೋ ಅಯ್ಯೋ, ನಮ್ಮೂರಾಗೆ ನನ್ನ ಬ್ಯೂಟಿ ಪಾರ್ಲರ್ ಇಕ್ಕಿರೆ ಅಷ್ಟೇನೆ, ಇರಬರ ಹೆಂಗಸ್ರೆಲ್ಲ ಹೋಗ್ತಾರೆ ಮೇಕಪ್ ಮಾಡ್ಕೊಂಬಕ್ಕೆ. ಹಾ, ಅವಾಗ್ಲೂ ಒಳ್ಳೆ ದುಡ್ಡು ಹೇಳಮ್ಮ ನಿಮ್ದು. ಹ್ಞೂ ಮತ್ತೀಗ ಅಂತವೆಲ್ಲನ ಕಲಿಬೇಕು ಎಲ್ಲ. ನಾನೇ ಹೇಳಿದ್ದು ನಮ್ಮ ಅಮ್ಮನಿಗೆ. ನಮ್ಮೂರಾಗ ಇವಾಗ ಎಲ್ಲ ಮುಂದುವರೆದಿದ್ದಾರಲ್ಲ ಕಾಲೇಜ್ಗೆ ಹೋಗ್ತಾ ಹುಡುಗಿಯರು, ನಮ್ಮಂತ ಆಂಟಿರುನು ಮೇಕಪ್ ಮಾಡಿಸ್ಕೊಂತಾರೆ. ಅದಕ್ಕೆ ನಮ್ಮೂರಾಗ ಹೆಂಗುನು ಬ್ಯೂಟಿ ಪಾರ್ಲರ್ ಮಾಡೋರು ಯಾರು ಇಲ್ಲ, ಕಲಿಯ ಮಣಿ ಅಂತನ ನಾನು ಕಲಿಸ್ತಾ ಇದ್ದೀನಿ. ಹಾ, ನೀವ್ ಯಾತ್ಕೋ ಇದ್ದೀರ ಬರೇ ಯಾವಾಗ್ಲೂ ಕೂಲಿ ಹೋಗೋದೇ ಆತು. ಹಾ, ನನ್ನಂಗೆ ಹೊಸ ಹೊಸ ಪ್ರಯತ್ನ ಮಾಡ್ತಿರ್ಬೇಕು, ಸುಮ್ಮನೆ ಕುಕ್ಕಬಾರ್ದು ಮನೆಯಾಗಿ. ಆಯ್ತು ಬಿಡಮ್ಮ, ನೀನೇ ಗ್ರೇಟು, ನಮಗೆ ನಿನ್ನಂತ ಐಡಿಯಾಗಳೆಲ್ಲ ಬರಲ್ಲ. ಹಾ, ನಮ್ಗೇನಿದ್ರು ಕೂಲಿ ಮಾಡ್ಕೊಂಡು ನೆಮ್ಮದಿಯಾಗಿರೋದಷ್ಟೇ ಗೊತ್ತಿರೋದು. ಹಾ, ಮಾಡ್ರಿ ಮಾಡ್ರಿ. ಹಾ, ಓ ರಾಜಮ್ಮನು ಬಂದ್ಲು. ಏನೇ ರಾಜಮ್ಮ, ಎಲ್ಲಿಗೆ ಹೋಗಿದ್ದೆ? ಹಾ, ಸುಡ್ಗಾಡ್ಗೋಗಿದ್ದೆ. ಇದ್ಯಾಕೆ ರಾಜಿ ಹಿಂಗ್ ಮಾತಾಡ್ತಾ ಇದ್ದೀಯ, ಏನಾಗೈತೆ? ಆ, ಅಲ್ಲ ಏನು ಓ ಇತ್ಲಾಗಿಂದ ಬಂದಲ್ಲ, ಎಲ್ಗೋಗಿದ್ದೆ ಅಂತ ಕೇಳಿದೆ, ಅದಕ್ಕೆ ಸುಡ್ಗಾಡ್ಗೋಗಿದ್ದೆ ಅಂತ ಹೇಳ್ತೀಯಲ್ಲೇ. ಹೇಳಂಗಿದ್ರೆ ಹೇಳು, ಇಲ್ಗಿದ್ರೆ ಸುಮ್ಮನೆ ಹೋಗತ್ ಕಲ್ತ್ಕ. ಹಾ, ಹಿಂಗೆಲ್ಲ ಮಾತಾಡ್ಬೇಡ. ಯಾಕೆ ಹಿಂಗ್ ಮಾತಾಡ್ತಾ ಇದ್ಯಾ? ಏನಾಗೈತೆ ನಿನಗೆ? ಏನ್ ದೊಡ್ಡ ರೋಗ ಬಂದೈತೆ ಏನೋ ನಾನು? ಹಾ, ಇನ್ಹೆಂಗ್ ಮಾತಾಡ್ತಾರೆ ನೀನ್ ಮಾಡಿರೋ ಕೆಲ್ಸಕ್ಕೆ? ಹಾ, ನನ್ನ ಮಗಳು ಜೀವನನೇನೆ ಹಾಳು ಮಾಡ್ದಲ್ಲ ನೀನು. ಹಾ, ಯಾಕೆ ಈ ಅಲ್ಲ ಜಯಮ್ಮ ಏನ್ ಮಾಡಿದ್ಲು ನಿನ್ ಮಗಳ ಜೀವನನ? ಹಾ, ಅಲ್ಲ ಗೌರ್ಮೆಂಟ್ ಕೆಲಸದಾಗಿರೋ ಹುಡುಗನ್ನ ಹುಡ್ಕೊಂಬಂದ್ ಕೊಟ್ಟವಳೆ ಅಂತವಳನ್ನ ಹಾಳ್ ಮಾಡ್ದೆ ಅಂತ ಬೈತಿಯಲ್ಲೇ ರಾಜಿ. ಹಾ, ಹಿಂಗೆ ಮತ್ತಿಗೆ ಉಪಕಾರ ಮಾಡ್ದಾರ್ನ ಹಿಂಗೆಲ್ಲನ ಬೀದಿಗೆ ನಿಂತ್ಕೊಂಡು ಬೈಬಾರ್ದು. ಅಲ್ಲ ನಿನ್ ಮಗಳಿಗೆ ಗೌರ್ಮೆಂಟ್ ಕೆಲಸ ಹುಡುಗ ಎಲ್ ಸಿಗಾನ ಹೇಳು? ಈ ಜಯಮ್ಮ ಆಗತ್ತೆ ಹುಡುಕೊಂಬಂದು ಮದ್ವೆ ಮಾಡ್ಸಿಳು. ಹ್ಮ್, ಅಂತಳ್ಳೆ ಬೈತಿಯಲ್ಲೇ ನೀನು. ಗೌರ್ಮೆಂಟ್ ಕೆಲಸ ಅಂತೆ ಗೌರ್ಮೆಂಟ್ ಕೆಲಸ, ಅವನು ಗಾರ್ಮೆಂಟ್ಸ್ನಾಗೂ ಕೆಲಸ ಮಾಡ್ತಾ ಇಲ್ಲ. ಲೋಪರ್ ನನ್ ಮಗ ಸುಳ್ ಸುಳ್ಳು ಹೇಳಿ ಮದ್ವೆ ಆಗ್ಯವನಿ. ಗೌರ್ಮೆಂಟ್ ಕೆಲಸದಾಗಿದ್ದೀನಿ, ಮೇಸ್ಟ್ ಆಗಿದ್ದೀನಿ ಅಂತ ಹೇಳಿ ಐವತ್ ಸಾವಿರ ಅರವತ್ ಸಾವಿರ ಸಂಬಳ ನನಗೆ ಅಂತನ ಮೋಸಗಾರ ಅಂತನ್ನು ತಂದು ನನ್ನ ಮಗಳಿಗೆ ಗಂಟಾಕ್ತಲ್ಲೇ ಜಯ್ಯಿ. ಹಾ, ಸುಳ್ ಸುಳ್ಳು ಹೇಳ್ಕೊಂಡು ಹಾ ನಮಗೆ ಮೋಸ ಮಾಡ್ಬೇಕು ಅಂತ ಎಷ್ಟು ದಿನದಿಂದ ಕಾಯ್ಕೊಂಡಿದ್ದೆ ನೀನು. ಹಾ, ಏನೈತೆ ನಿನ್ಗೆ? ಅವನು ಮೇಷ ಕೆಲಸದಾಗ ಇಲ್ವಾ? ಹಾ, ಏನ್ ಬೊಗಳ್ತಾ ಇದೀಯಾ? ಸರಿಯಾಗಿ ಹೇಳ್ತಾ ಇದೀನಿ, ನಿನ್ನೆ ದಿವಸ ಅವ್ನ ಬಂಡವಾಳ ಎಲ್ಲ ಗೊತ್ತಾಯ್ತು. ಹಾ, ಈ ವಾರ ಏಳು ತಿಂಗಳು ಯಾಮಾರಿಸ್ಕೊಂಬಂದ ನಮ್ಮನ್ನ. ಆದ್ರೆ ನಿನ್ನೆ ನಾವು ಹಿಂದೆನೇ ಫಾಲೋ ಮಾಡ್ಕೊಂಡು ಹೋಗಿ ಅವ್ನ್ ಕಂಡಿಡಿದ್ವಿ ಅವ್ನ್ ಏನ್ ಕೆಲಸ ಮಾಡ್ತಾ ಇದ್ದಾನೆ ಅಂತಾನ. ಏನ್ ಮಾಡ್ತಾ ಇದ್ದಾನೆ ಕೆಲಸನ? ಅವನಂಗಾರೆ ಮೇಷ್ಟ್ರ ಅಲ್ವಾ? ಅಯ್ಯೋ ರಾಮ, ಇದೇನು ಹೇಳ್ತಾ ಇದ್ಯಾ? ಏನ್ ಸುಮ್ನೆ ತಮಾಷೆ ಮಾಡ್ತಾ ಇದ್ಯಾ? ನಾನು ಯಾಕೆ ತಮಾಷೆ ಮಾಡೋಣ, ನಿಜಾನೇ ಹೇಳ್ತಾ ಇದ್ದೀನಿ. ಹಾ, ಅವನು ಯಾವ ಮೇಷ್ಟ್ರ ಕೆಲಸದಾಗೂ ಇಲ್ಲ, ಕಾರು ಕಾರ್ ಮೆಕ್ಯಾನಿಕ್ ಅವನು. ಹಾ, ಗೊತ್ತಾ? ಹೌದಾ? ಏನು ಹೇಳ್ತಾ ಇದೀಯ ರಾಜಮ್ಮ? ಅಲ್ಲ ಅವನು ಮತ್ತೆ ಈ ವಾರ ಏಳು ತಿಂಗಳಾತಲ್ಲ ನಿಮ್ ಮಗಳ ಮದ್ವೆ ಆಗಿ, ಆ ಇಷ್ಟ ದಿನ ನಿಮ್ಗೆ ಅನುಮಾನನೇ ಬರ್ಲಿಲ್ವಾ? ನಮಗೆ ಅನುಮಾನ ಬರ್ಲಿಲ್ಲ, ಅನುಮಾನ ಬಂದಿತ್ತು, ಆದ್ರೂ ಅವನು ಕರ್ಕೊಂಡು ಹೋಗ್ತಿರ್ಲಿಲ್ಲ. ನಾನು ಬ್ಯಾಂಕ್ನಾಗ ಇಕ್ಕಿದೀನಿ ದುಡ್ಡ, ಅಲ್ಲಿ ಇಕ್ಕಿದೀನಿ, ಹಂಗೆ ಹಿಂಗೆ ಅಂತ ಸುಳ್ಳು ಸುಳ್ಳು ಹೇಳಿ ಯಾಮಾರಿಸ್ಕೊಂಬಂದ. ನಿನ್ನೆ ದಿವಸ ನಮಗೆ, ನನಗೂ ನನ್ನ ಮಗಳಿಗೂ ಅವನು ಆಡೋದ್ ನೋಡಿ ಅನುಮಾನ ಬಂದು ಹಿಂದೆನೆ ಪಾಲ ಮಾಡ್ಕೊಂಡು ಹೋದಾಗ್ಲೇ ಗೊತ್ತಾಗಿದ್ದ ಅವನ ಅಸ್ಲಿ ಬಂಡವಾಳ ಏನು ಅಂತಾನ. ಹಾ, ಈ ಜಯ್ಯಮ್ಮನೆ ಕರ್ಕೊಂಬಂದಿದ್ದು ಮೇಷ್ಟ್ರಾಗವನೇ, ನಿನ್ ಮಗಳನ್ ಕೊಟ್ಟು ಮದುವೆ ಮಾಡುವ ಅಂತಾನ. ಹಾ, ಇದ್ಯಾಕೆ ಜಯಮ್ಮ? ಹಾ, ಅಲ್ಲ ನೀನು ಇಂತಾಗ ಮೋಸ ಮಾಡ್ಬೋದಾ ಪಾಪ ರಾಜಮ್ಮಗೆ? ಹಾ, ನೀನ್ ಎಷ್ಟು ನಂಬಿದ್ಲು ರಾಜಮ್ಮ ನೋಡು, ನೀನೇ ಹಿಂಗ್ ಮಾಡ್ಬೋದಾ? ಯಾಕೆ? ಅಲ್ಲ ಗೌರ್ಮೆಂಟ್ ಕೆಲಸ ಅಂತ ಹೇಳಿ ಸುಳ್ಳು ಸುಳ್ಳು ಹೇಳಿ ಯಾಕೆ ಇವಳ ಮಗಳಿಗೆ ಅನ್ಯಾಯ ಮಾಡ್ದೆ ನೀನ್ ಜಯಮ್ಮ? ನಿನಗೆ ಗೊತ್ತಿರ್ಲಿಲ್ವೇನೆ ಅವನೇನ್ ಕೆಲಸ ಮಾಡ್ತಾನೆ ಅಂತಾನ? ರಾಜಮ್ಮ, ನನಗೂ ಇವಾಗ್ಲೇ ನೀನ್ ಹೇಳಿದ್ಮೇಲೆ ಗೊತ್ತಾಗ್ತಾ ಇದ್ದಿದ್ದು, ಗೊತ್ತಾಗ್ತಿರೋದು ಅವ್ನ ಮೇಷ್ಟ್ರ ಕೆಲಸದಾಗಿಲ್ಲ, ಕಾರ್ ಕಾರ್ ಮೆಕ್ಯಾನಿಕ್ ಅಂತಾನ. ಹ್ಮ್, ನಿಜಾನೇ ಹೇಳ್ತಾ ಇದೀಯ ತಾನೇ ನೀನು? ಹಾ, ಅಲ್ಲ ಮತ್ ನನ್ನ ಹತ್ರ ಅವತ್ತೊಂದ್ ದಿವಸ ನಾನು ಹಿಂಗೆ ಹೋಗ್ತಿದ್ದೆ, ಊರಿಗೆ ಹೋಗ್ತಿದ್ದೆ, ಅಲ್ಲಿ ಬಂದ ಆಂಟಿ ನಿಮ್ಮನ್ನೆಲ್ಲ ನೋಡ್ದಂಗೈತೆ ಅಂತಂದ. ಎಲ್ಲಿ ಅಂದೆ? ಅದೇನೆ ಅವನು ನಮ್ಮ ಸಂಬಂಧಿಕರು ಊರಿಗೆ ಬಂದಿದ್ದ, ಅದ್ಯಾವ್ದೋ ನಮ್ಮ ಇವರು ಯಾರೋ ನಮ್ಮ ಅತ್ತೆ ಊರಿಗೆ ಹೋದಾಗ ಸಿಕ್ಕಿದ್ದ. ಅಲ್ಲಿ ಮಾತಾಡ್ಸ್ತಾ ಆಂಟಿ ನಿಮ್ಮನ್ನೆಲ್ಲ ನೋಡ್ದಂಗೈತಲ್ಲ ಅಂತಂದೆ. ಅದಕ್ಕೆ ಹ್ಞೂ ಹ್ಞೂ ಕಣಪ್ಪ ನಾನು ಅಲ್ಲಿಗೆ ಬಂದಿದ್ದೆ ಅಂತಂದೆ. ಓ ನಮ್ದು ಅದೇ ಊರು ಅಂತಂದು ಹೇಳಿ ಮಾತಾಡಿಸ್ತಾ. ಆಮೇಲೆ ಹಿಂಗೆ ಪರಿಚಯ ಆದ. ಏನ್ ಕೆಲಸದಾಗಿದ್ಯಪ್ಪ ಅಂತಂದೆ. ಮೇಷ್ಟ್ರು ಕೆಲಸದಾಗಿದ್ದೀನಿ ಆಂಟಿ, ನಮ್ಮ ನಮ್ಮ ಅಮ್ಮಯ್ಯ ಅವ್ರ ಅಣ್ಣನ ಮಗಳನ್ನ ತಂದ್ಕೋಬೇಕು ಅಂತೈತಿ, ನಾನು ನನಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ, ಅದಕ್ಕೆ ನಾನು ಏನಾದ್ರು ಒಳ್ಳೆ ಹುಡುಗಿನ ನೋಡಿ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳ್ದ. ನಾನು ಅದಕ್ಕೆ ಅವಾಗ ನಿನ್ನ ಮಗಳು ನೆನಪಾತು, ನೀನು ಗೌರ್ಮೆಂಟ್ ಕೆಲಸದಾರ್ಗೆ ಕೊಡಬೇಕು ಅಂತಿದ್ದಲ್ಲ ನೆನಪಾತು, ಅದಕ್ಕೆ ಕರ್ಕೊಂಬಂದೆ ಅಷ್ಟೇನೆ. ನನಗೆ ಗೊತ್ತಿರ್ಲಿಲ್ಲ ಕಣೆ ದೇವ್ರಣೆಗೂನು. ಹ್ಮ್, ಹಾ ಗೊತ್ತಿರ್ಲಿಲ್ವಂತೆ, ಗೊತ್ತಿರ್ಲಿಲ್ಲ ಗೊತ್ತಿರ್ಲಿಲ್ಲ ಅಂತಂದ್ರೆ ಏನ್ ಅರ್ಥ? ಎಲ್ಲ ಗೊತ್ತೈತಿ, ನೀನ್ ಗೊತ್ತಿದ್ದು ಗೊತ್ತಿದ್ದೇನೆ, ನನ್ನ ಮಗಳನ್ನ ಹಿಂಗೆ ಹಳ್ಳಕ್ ಬೀಳಿಸ್ಬೇಕು ಅಂತಾನ ಕರ್ಕೊಂಬಂದ್ ಮದ್ವೆ ಮಾಡಿದ್ಯಾ? ಹಾ ಅಲ್ವೇ? ಹೌದಾ, ನಿಮ್ದು ಮಗಳಿಗೆ ಮೋಸಗೆ ಮಾಡಿದೆ, ಅವನು ಹುಡುಗ ಮೇಷ್ಟ್ರ ಕೆಲಸದಲ್ಲಿ ಇಲ್ವಂತೆ? ಹಾ ಕಣೆ ಬಾನು ನೋಡು, ಅಲ್ಲ ನನ್ನ ಮಗಳಿಗೆ ಗಂಟಾಕಿ ಇವತ್ತು ನನ್ನ ಮಗಳು ಅಂತ ಅತ್ತೆ ಗಂಡಂತಾಗೆ ಈಗ ಬೆಯ್ಯದತ್ತೈತಿ. ನಾನೇ ಕರ್ಕೊಂಡೋಗಿ ಬಿಟ್ಟು ಬಂದೆ ನನ್ನ ಮಗಳನ್ನ. ಹಾ, ಆ ಮನೆಗೆ ಹೆಂಗ್ ಸಂಸಾರ ಮಾಡ್ತಾಳೋ ಏನ್ ಕತಿಯೋ ಅಂತ ಮೋಸಗಾರರ ಮನೆಗೆ. ಅಲ್ಲ ಜಯಮ್ಮ, ನಿಮ್ದು ಎಲ್ಲ ಗೊತ್ತಿದ್ದು ಈ ತರ ಎಲ್ಲ ಯಾಕೆ ಮಾಡಿದ್ರಿ? ಹಾ ಬಾನು, ನನಗೇನು ಗೊತ್ತಿಲ್ಲ, ಬಾಯಿ ಮುಚ್ಕೊಂಡು ನಿಂತ್ಕಳೆ. ಉರಿಯ ಬೆಂಕಿಗೆ ತುಪ್ಪ ಸುರಿಯಕ್ ಬರಬೇಡ, ನನಗೆ ಗೊತ್ತಿಲ್ಲ ಅಂತ ಹೇಳ್ದೆ ತಾನೆ. ಅವನು ಹೇಳಿದ್ಮೇಲೆ ನನಗೂ ಗೊತ್ತಾಗಿದ್ದು ಗೌರ್ಮೆಂಟ್ ಕೆಲಸ ಅಂತಾನ, ನನಗೇನ್ ಗೊತ್ತು? ಜಯಮ್ಮ, ಗೌರ್ಮೆಂಟ್ ಕೆಲಸ ಅಂತಂದ್ರೆ ನಿನ್ನ ಮಗಳಿದ್ಲು, ನಿನ್ನ ಮಗಳನ್ನೇ ಕೊಟ್ಟು ಮದುವೆ ಮಾಡ್ತಿದ್ದೆ ನೀನು. ಈ ರಾಜಮ್ಮನ ಮಗಳಿಗೆ ಯಾಕೆ ಗಂಟಾಗ್ತಿದ್ದೆ? ಹಾ, ಇಲ್ಲೇ ಗೊತ್ತಾಗ್ತೈತಿ. ಹೌದು, ನಾನು ಅದನ್ನ ಯೋಚನೆ ಮಾಡಿಲ್ಲ. ಭಾಗ್ಯ ಹೇಳಿದ್ಮೇಲೆ ಗೊತ್ತಾಗ್ತೈತಿ. ನಿನ್ನ ಮಗಳು ಇದ್ಲು ತಾನೆ, ಗೌರ್ಮೆಂಟ್ ಕೆಲಸ ಅಂದ್ಮೇಲೆ ನಿನ್ನ ಮಗಳನ್ನೇ ಕೊಡ್ಬೇಕಾಗಿತ್ತು. ನನ್ನ ಮನೆ ತಕ ಯಾಕೆ ಕರ್ಕೊಂಬಂದಿದ್ದೆ? ಹಾ, ನಿನಗೆಲ್ಲ ಗೊತ್ತಿದ್ದವನು ಹಿಂಗ್ ಮೋಸ ಮಾಡ್ಬೇಕು ಅಂತ ಕರ್ಕೊಂಬಂದಿದ್ಯಾ ನೀನು? ಹಾ ಲೇ ಭಾಗ್ಯಮ್ಮ, ನೀನು ಬಾನು ಸೇರ್ಕೊಂಡು ಇನ್ನನ ಇವಳಿಗೆ ಸಿಟ್ಟು ನೆತ್ತಿಗೇರಂಗ್ ಮಾಡ್ತಾ ಇದೀರಲ್ಲೇ. ನನಗೆ ಗೊತ್ತಿರ್ಲಿಲ್ಲ ಅಂತ ಹೇಳಿನಲ್ಲ. ನನ್ನ ಮಗಳಿಗೆ ಮದುವೆ ಮಾಡ್ತಿದ್ದೆ, ಆದ್ರೆ ನನ್ನ ಮಗಳು ಇನ್ನ ನಾನು ಮದುವೆ ಆಗಲ್ಲ, ಈಗ ಯಾ ಕೆಲ್ಸದಾಗನೇ ಇರ್ಲೇಳು, ನಾನು ಯಾತ ಬ್ಯೂಟಿ ಪಾರ್ಲರ್ ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು ಅಂತಂದ್ಲು. ಅದಕ್ಕೋಸ್ಕರ ನಿಮ್ಮ ಮಗಳನ್ನ ಕೊಡ್ಸೋಣ ಅಂತ ಕರ್ಕೊಂಬಂದಿದ್ದು. ಇಲ್ದಿದ್ರೆ ನನ್ನ ಮಗಳನ್ನೇ ಕೊಡ್ತಿದ್ದೆ ಕಣೆ. ಹ್ಮ್, ಅದಾಗಲ್ಲ ಅಂತ ಮದ್ವೆನ ಇನ್ನ ಮೂರು ವರ್ಷ ನಾನು ಆಗಲ್ಲ ಅಂತನ ಹೇಳಲ್ಲ. ಅದಕ್ಕೆ ಸುಮ್ಮನೆ ಬಿಡು, ಹೋಗ್ಲಿ, ಆಗದಿದ್ರೆ ಬಲವಂತ ಮಾಡಿ ಯಾಕೆ ಸುಮ್ಮನೆ ಆಮೇಲೆ ಸಂಸಾರಗಳು ಹಾಳಾಗ್ತವೆ. ರಾಜಮ್ಮನ ಮಗಳಿಗಾದ್ರೂ ಕೊಡ್ಸೋಣ ಮದುವೆ ಮಾಡ್ತಾಳೆ ಅಂತ ಹೇಳಿ ಕರ್ಕೊಂಬಂದಿದ್ದು ಅಷ್ಟೇ. ನನಗೆ ನಿಜವಾಗ್ಲೂ ಗೊತ್ತಿರ್ಲಿಲ್ಲ ಅವ್ನು ಸುಳ್ಳು ಹೇಳ್ತಾ ಇದ್ದಾನೆ ಅಂತನ. ಪಾಪ ನಿಮ್ದು ಮಗಳಿಗೆ ಈ ತರ ಮೋಸಗೆ ಮಾಡಬಾರ್ದಾಗಿತ್ತು ಅವನು ನಿಮ್ದು ಹಳೆಯ. ಹಾ, ಅಲ್ಲ ಈ ಹರೇಳು ತಿಂಗಳಿಂದ ಮನೇಲೆ ಇಟ್ಕೊಂಡಿದ್ರಿ. ಹಾ, ಅವಾಗ ಯಾವಾಗ್ಲೂ ನಿಮ್ದಕ್ಕೆ ಅನುಮಾನ ಬರ್ಲಿಲ್ವಾ ಅವನು ಸುಳ್ಳು ಹೇಳ್ತಾ ಇದ್ದಾನೆ ಅಂತ? ಇಷ್ಟ್ ದಿನ ಇದ್ದು ಈಗ ಗೊತ್ತಾಯ್ತಾ ನಿಮ್ದು ಹಳೆಯಂದು ಬಂಡವಾಳ? ಅಯ್ಯೋ, ಏನ್ ಮಾಡದೆ ಬಾನು, ನಮ್ಗೆ ಇವಾಗ್ಲೇ ಗೊತ್ತಾಗಿದ್ದು ಅವನ ಬಗ್ಗೆನ. ಈ ಜಯಮ್ಮ ಇಲ್ಲಿ ನೋಡಿದ್ರೆ ನನ್ಗೇನು ಗೊತ್ತಿಲ್ಲ ಅಂತಾಳೆ. ಹ್ಮ್, ನನ್ ಮಗಳು ಇವಾಗ ಎಷ್ಟು ಕಷ್ಟ ಪಡ್ಬೇಕೋ ಏನ್ ಕತಿಯೋ ಅಲ್ಲಿ. ಹ್ಮ್, ಅಲ್ಲ ಕಣೆ ಜಯಮ್ಮ, ಬಕ್ರ ಮಾಡಕ್ ಇನ್ಯಾರು ಸಿಗ್ಲಿಲ್ವೇ? ನಾನು ನನ್ನ ಮಗಳೇ ಸಿಕ್ಕಿದ್ವೇನೆ. ಇಷ್ಟ ದಿನ ಹೆಂಗೋ ಖುಷಿ ಖುಷಿ ಆಗಿದ್ವಲ್ಲೇ ಗೌರ್ಮೆಂಟ್ ಕೆಲಸ ಅಂತಾನ. ಆದ್ರೆ ಇವತ್ತು ಅವ್ನ ಬಂಡವಾಳ ಗೊತ್ತಾಗಿ ನಮ್ಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಹಾ, ಇಲ್ಲೂ ತವ್ರ ಮನೆಯಿಂದನೂ ಅವನು ರಮ್ಯನ್ನ ಓಡಿಸ್ಬಿಟ್ಲ ಮುದ್ಕಿ, ಗಂಡನ ಜೊತೆಗೆ ಹೋಗು ನೀನು ಹಂಗೆ ಹಿಂಗೆ ಅಂತಾನ. ಅಯ್ಯೋ, ನನ್ನ ಮಗಳು ಅಲ್ಲಿ ಹೆಂಗ್ ಸಂಸಾರ ಮಾಡ್ಬೇಕು ಏನೋ. ನಾನಾಗಿ ನಾನು ನನ್ನ ಮಗಳು ಜೀವನ ಹಾಳು ಮಾಡ್ದಂಗಾಯ್ತು ಈ ಜಯಮ್ಮನ ಮಾತು ಕೇಳ್ಕೊಂಡು. ಹ್ಮ್, ಹೋಗ್ಲಿ ಬಿಡೆ ರಾಜಮ್ಮ, ಈಗ ನೆನೆಸ್ಕೊಂಡ್ರತ್ರ ಏನ್ ಬರಂಗೈತೆ, ಮೊದ್ಲೇ ಎಲ್ಲ ತಿಳ್ಕೊಬೇಕಾಗಿತ್ತು. ಹ್ಮ್, ಕಾಲ ಮಿಂಚಾಗ್ಬಿಟ್ಟೈತಿ. ಈ ಜಯಮ್ಮನು ತಿಳ್ಕೊಂಡಿಲ್ಲ, ನೀನು ತಿಳ್ಕೊಂಡಿಲ್ಲ, ಇಬ್ರು ಸೇರಿ ಯಾ ಮಾರ್ಬಿಟ್ಟಿದೀರ. ಹಾ ಏಮ್ಮ, ಈಗ ತಾನೇ ಹೇಳ್ತಿದ್ದೆ ನನ್ನಂಗೆ ಕಲ್ತ್ಕೋಬೇಕು ಹೊಸ ಹೊಸ ಐಡಿಯಾ ಹಂಗೆ ಹಿಂಗೆ ಅಂತನ. ಈಗ ನೋಡಿರಿ ನೀನೇ ಹಳ್ಳಕ್ ಬಿದ್ದಿದ್ಯಾ. ನೀನ್ ಹಳ್ಳಕ್ ಬೀಳೋದು ಅಲ್ದೆ ಪಾಪ ರಾಜಮ್ಮನು ರಾಜಮ್ಮನ ಮಗಳನ್ನು ಹಳ್ಳಕ್ ತಳ್ಳಿದ್ಯಲ್ಲೇ. ಹಾ ಭಾಗ್ಯಮ್ಮ, ಮುಚ್ಕೊಂಡು ನಿಂತ್ಕ ನೀನು. ಹ್ಮ್, ನನಗೇನ್ ಗೊತ್ತಿತ್ತು ಅವನಿಂತ ಮೋಸಗಾರ ಅಂತಾನ. ಹಾ, ಅಲ್ಲ ಕಣೆ ರಾಜಿ, ಹಿಂಗ್ ಮಾಡಿವನಿ ಅಂತಾನ ನನಗೆ ಯಾಕೆ ಹೇಳಲಿಲ್ಲ? ನಿನ್ ಮಗಳನ್ನ ನೀನು ಕರ್ಕೊಂಡೋಗಿ ಬಿಟ್ಟು ಬಂದಲ್ಲ, ನಾನು ಅವನ್ನ ಸರಿಯಾಗಿ ಕೇಳ್ತಿದ್ದೆ, ಯಾಕೋ ಹಿಂಗ್ ಸುಳ್ಳು ಹೇಳ್ದೆ ಅಂತಾನ. ಅಯ್ಯೋ ಬಿಡು ಜಯಮ್ಮ, ನಿಮ್ದಕ್ಕೆ ಹೇಳಿದ್ರೆ ಏನು ಬದ್ಲಾಗ್ತಿತ್ತ ಒಂದು ಭವಿಷ್ಯ? ಹಾ, ಅವನು ಸುಳ್ಳು ಹೇಳಿರೋದು ನಿಜ ತಾನೆ? ಬಿಡು, ಈಗ ಯಾಕೆ ಜಗಳಗೆ ಮಾಡ್ತೀರಾ, ಹೋಗಿ. ಈ ಜಯಮ್ಮನಿಂದ ನನ್ನ ಮಗಳು ಜೀವನನೇ ಹಾಳಾಗೋಯ್ತು. ಥೂ, ಇನ್ಯಾವತ್ತೂ ನಿನ್ ನಂಬಲ್ಲ ಕಣೆ ಜಯ್ಯಿ. ಹಾ.
ಅಲ್ಲ, ಇವ್ರದೊಳ್ಳೆ ಚೆನ್ನಾಗಾತಪ್ಪ. ಏನೋ ಗೌರ್ಮೆಂಟ್ ಕೆಲಸ ಅಂತ ಹೇಳಿ ನಾನು ಕೊಡಿಸ್ದೆ ಹೆಣ್ಣ, ಅದಕ್ಕೆ ನನ್ ಮೇಲೆ ರೇಗಾಡಿದ್ರೆ ಇವರು ತಿಳ್ಕೋಬೇಕಾಗಿತ್ತು. ನೋಡ್ದೇನೆ ಬಾನು. ಹಂಗೆ ಜಯಮ್ಮ, ಹೋಗ್ಲಿ ಬಿಡು. ಈಗ ಒಳ್ಳೇದ್ ಮಾಡ್ದವ್ರಿಗೆ ಕಾಲ ಇಲ್ಲ, ಅದಕ್ಕೆ ಯಾರಿಗೂ ಒಳ್ಳೇದ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ಹಾ, ಅಷ್ಟೇ. ನಮ್ದು ನಾವು ನೋಡ್ಕೊಂಡು ಸುಮ್ನೆ ಹೋಗ್ಬಿಡ್ಬೇಕು. ಇನ್ನೊಬ್ರದ್ದು ನೋಡಕ್ ಹೋದ್ರೆ ಈ ತರ ಅವಮಾನ ಪಡ್ಬೇಕಾಗುತ್ತೆ. ಆಮೇಲೆ ಅವ್ರ ಹತ್ರನೇ ನಾವು ಕೆಟ್ಟವರಾಗ್ಬೇಕಾಗುತ್ತೆ. ಹಾ, ಬಾಗಿಂದ ಅಕ್ಕ, ಬನ್ನಿ, ಇಲ್ಲೇ ಅಂಗಡಿಗೆ ಹೋಗ್ ಬರೋಣ. ಇಷ್ಟೊತ್ತು ಜಯಮ್ಮ ನಾನು ಹಂಗೆ, ನಾನು ಬುದ್ಧಿವಂತೆ, ನನ್ನ ನೋಡಿ ಕಲಿಬೇಕು ಅಂತ ಹೇಳ್ತಿದ್ಲು. ಈಗ ಸರಿಯಾಗಾತು ಮಂಗಳಾತಿ. <laughs> ಬಾ, ಅದಕ್ಕೆ ಮತ್ತೆ ಜಾಸ್ತಿ ಹಾರಾಡಕ್ ಹೋಗ್ಬಾರ್ದು ಅಂತ ಹೇಳೋದು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.